84 ಮತ್ತು 48 ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳೋಣ ಇವತ್ತು. ಡೀಟೇಲ್ ಅಂದರೆ ಡೆಪ್ತ್, ಯಾವ ಥರ ಇರುತ್ತೆ ಈ ನಂಬರ್ಸು, ಇದರಿಂದ ಏನು ಪ್ರಯೋಜನ ಇದೆ, ಏನು ಲಾಸ್ ಆಗುತ್ತೆ, ಒಬ್ಬ ಮನುಷ್ಯನಿಗೆ ಎಷ್ಟು ಗ್ರೋತ್ ಇರ್ತದೆ ಇದರಲ್ಲಿ ಎಲ್ಲ ಕೂಲಂಕುಷವಾಗಿ ತಿಳಿಸ್ಕೊಡ್ತೀನಿ. ಒಂದು Vehicle ನಂಬರ್ ಆಗಲಿ, Mobile ನಂಬರ್ನಲ್ಲಾಗಲಿ, Name ನಂಬರ್ನಲ್ಲಾಗಲಿ ಈ 48 84 ಗನ ಬಂದರೆ ಅವ್ರ ಲೈಫಲ್ಲಿ ಯಾವ ಥರ ಇರ್ತಾರೆ ಅಂತ ನೀಟಾಗಿ ತಿಳ್ಕೊಬೋದು. ಒಂದೊಂದೇ ತಿಳಿಸ್ತೀನಿ. Vehicle ನಂಬರ್ ಇದ್ದರೆ Vehicle ನಂಬರ್ ಬರ್ಕೊಳ್ಳಿ ನಿಮ್ಮ ವೆಹಿಕಲಲ್ಲಿ, Mobile ನಂಬರ್ನಲ್ಲಿದ್ದರೆ Mobile ನಂಬರ್ ಬರ್ಕೊಳ್ಳಿ. ನೇಮ್ ಟೋಟ್ಲು ಅಂದರೆ ನೇಮ್ದೆಲ್ಲ ಸೇರಿಸಿ ಕೂಡಿದ್ರೆ ಬಂದ್ರೂ ಈ 48 ಆಗಲಿ 84 ಇದ್ದರೆ ಇವ್ರ ಲೈಫ್ನ ಯಾವ ಥರ ಲೀಡ್ ಮಾಡ್ತಾರೆ, ಇವ್ರು ಹೆಂಗೆ ಇರ್ತಾರೆ ಅಂತ ಡೀಟೇಲಾಗಿ ತಿಳಿಸ್ತೀನಿ. ಈಗ ಫಸ್ಟು Vehicle ನಂಬರ್ನಲ್ಲಿ ನೋಡೋಣ. Vehicle ನಂಬರ್ನಲ್ಲಿ ಹೆಂಗಪ್ಪ ನೋಡೋದು ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ. ಈ ಥರ ಬಂದಿರುತ್ತೆ KA 03 N into ಮಾರ್ಕ್ಗಳು ಹಾಕಿರೋ ಜಾಗದಲ್ಲಿ ಬೇರೆ ನಂಬರ್ಸ್ ಬಂದಿರ್ಬೋದು, ಲಾಸ್ಟಲ್ಲಿ 48 ಈ ಥರ ಇರುತ್ತೆ. ಈ ಥರ Vehicle ನಂಬರಲ್ಲಿ ಈ ಥರ 48 ಬಂದರೆ ಏನಾಗುತ್ತೆ? 4 ಅಂದರೆ ರಾಹು, 8 ಅಂದರೆ ಶನಿ, ಈ ಎರಡು ಕಾಂಬಿನೇಷನ್ಸ್ ಇದ್ದರೆ ಆ ಗಾಡಿ ಯಾವಾಗಲೂ ರಿಪೇರಿ ಆಗ್ತಾ ಇರ್ತದೆ, ಮತ್ತು ಆ ಗಾಡಿ ಓಡಿಸೋನ್ಗೆ ಸ್ಟ್ರಗಲ್ ಕೊಡ್ತಾ ಇರ್ತದೆ ಪ್ರತಿದಿನ ಆ ಗಾಡಿನಲ್ಲಿ ಈ ನಂಬರ್ ಇರೋದ್ರಿಂದ. ರಾಹು ಮತ್ತು ಶನಿಗನ ಇದ್ದರೆ ವೆಹಿಕಲಲ್ಲಿ ಸ್ಟ್ರಗಲ್ ಕೊಡ್ತಾ ಇರ್ತದೆ, ಅವನಿಗೆ Vehicle ಓಡ್ಸೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ರಿಪೇರಿ ಬರ್ತಾ ಇರ್ತದೆ, ಯಾವಾಗಲೂ ಏನೋ ಒಂದು ರಿಪೇರಿ ಇದ್ದೇ ಇರ್ತದೆ ಈ ವೆಹಿಕಲ್ಸಲ್ಲಿ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಬೇಕಾದರೆ ರಿಪ್ಲೈ ಹಾಕಿ, ನಾನು ಮತ್ತೆ ನಿಮ್ಗೆ ರಿಪ್ಲೈ ಕೊಡ್ತೀನಿ, ನನಗೆ ಮೆಸೇಜ್ ಕೊಡಿ ಈ ಥರ ಆಗ್ತಾ ಇದೆ ಅಂತ. ಅಕಸ್ಮಾತ್ ಈ ಎಂಡಲ್ಲಿ ಇಲ್ದಿರ ಈ ಸ್ಟಾರ್ಟಿಂಗ್ ನಂಬರಲ್ಲಿ ಇಲ್ಲಿ ಕೂಡ ಬಂದರೂ ಸರಿ, ಇಲ್ಲ ಅಕಸ್ಮಾತ್ 00 ಈ ಥರ ಇದ್ದು 48 ಇಲ್ಲಿ ಕೂಡ ಸರಿ, ವೆಹಿಕಲಲ್ಲಿ ಈ ನಂಬರ್ಗನ ಇದ್ದರೆ ಖಂಡಿತ ಸ್ಟ್ರಗಲ್ ಬೀಳ್ತೀರಾ, ರಿಪೇರಿ ಆಗ್ತಾ ಇರ್ತದೆ. ಈಗ ಈ Vehicle ಸಿಕ್ಕಾಪಟ್ಟೆ ಯಾವುದೇ Vehicle, ಬೈಕ್ ಆಗಲಿ, ಕಾರ್ ಆಗಲಿ, ಬಸ್ ಆಗಲಿ, ಯಾವುದನ್ನ ಸರಿ, ಇದಕ್ಕಿದ್ದಂಗೆ ಎಲ್ಲೋ ಒಂದು ಕಡೆ ಹೋಗೋದು ಸ್ಟಾಪ್ ಆಗಿಬಿಡೋದು, ಇಲ್ಲಾಂದರೆ ಇದಕ್ಕಿದ್ದಂಗೆ ಪೆಟ್ರೋಲ್ ಆಗಿಬಿಡೋದು, ಏನೋ ಒಂದು ಇಶ್ಯೂ ಕೊಟ್ಟೇ ಕೊಡ್ತದೆ ಈ ಲಾಸ್ಟ್ ನಂಬರ್ 48 ಆಗಲಿ 84 ಗನ ಇದ್ದರೆ. ಎರಡು ನಂಬರ್ನು ನೋಟ್ ಮಾಡ್ಕೊಳ್ಳಿ, 48 ಆಗಲಿ 84 ಆಗಲಿ, ಇವೆರಡು ಗನ ಗಾಡಿನಲ್ಲಿದ್ದರೆ ಇದು ಇಶ್ಯೂ ಮಾಡ್ತದೆ ಈ ನಂಬರು. ಯಾಕಂದರೆ ಈ ನಂಬರ್ ಅಷ್ಟು ಒಳ್ಳೆ ನಂಬರ್ ಅಲ್ಲ. ಅದಕ್ಕೆ ನಾವು ಮೊಬೈಲ್ನಲ್ಲೂ ಕೂಡ ಈ 48 ಬರಬಾರ್ದು ಅಂತಲೇ ಹೇಳೋದು. ಈಗ 48 Vehicle ನಂಬರ್ ನೋಡಿದ್ವಿ, ಈಗ Mobile ನಂಬರಲ್ಲಿ ನೋಡೋಣ.
ಮೊಬೈಲಲ್ಲಿ ಯಾವ ಥರ ಇರುತ್ತೆ ಅಂದರೆ, ಇದೇ Mobile ನಂಬರ್ನಲ್ಲಿ ಈ ನಂಬರ್ಗನ ಬಂದ್ಬಿಟ್ರೆ ಇವ್ರಿಗೆ ದೀರ್ಘಕಾಲದ ಕಾಯಿಲೆ ಇರ್ತದೆ, ಅಷ್ಟು ಬೇಗ ವಾಸಿ ಆಗಲ್ಲ. ಈ Mobile ನಂಬರ್ನಲ್ಲಿ ಏನಾದ್ರು ಫಾರ್ ಎಕ್ಸಾಂಪಲ್ Mobile ನಂಬರ್ ಹಾಕ್ತೀನಿ ನೋಡಿ, ಎಕ್ಸಾಂಪಲ್ Mobile ನಂಬರೇ ಬರೆದ್ಬಿಡ್ತೀನಿ ನೋಡಿ, ಅವಾಗ ಕನ್ಫ್ಯೂಷನ್ ಆಗಲ್ಲ ನಿಮಗೆ. ಯಾರ್ದ ಒಂದು ನೋಡಿ, ಈ ಥರ Mobile ನಂಬರ್ ಇರುತ್ತೆ, ಇಲ್ಲಿ 84 ಇದೆ. ಈ 84 ಮೊಬೈಲ್ನಲ್ಲಿ ಬಂದರೆ ಇದೇ ಸಂಖ್ಯೆ ಈ ಥರ ಇದ್ರೂ ಸರಿ, ಈ ಕಡೆ 4 ಇದ್ದು ಈ ಕಡೆ 8 ಇದ್ರೂ ಸರಿ, ಇವರು ದೀರ್ಘ ಕಾಯಿಲೆಗೆ ತುತ್ತಾಗ್ತಾರೆ. ಇವ್ರಿಗೆ ಅಷ್ಟು ಬೇಗ ಕಾಯಿಲೆ ವಾಸಿ ಆಗಲ್ಲ. ಮತ್ತು ಬ್ಯಾಡ್ ಹ್ಯಾಬಿಟ್ಸು ಇವ್ರಿಗೆ ಅಡಿಕ್ಟ್ ಆಗಿಬಿಡ್ತದೆ. ಬ್ಯಾಡ್ ಹ್ಯಾಬಿಟ್ಸು ಅಂದರೆ ಡ್ರಿಂಕ್ಸ್ ಮಾಡೋದು, ತಂಬಾಕು ಹಾಕೋದು, ಬೇರೆ ಬೇರೆ ಬೀಡಿ ಸಿಗರೇಟ್, ಈ ಥರದ್ದೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಆಟೋಮೆಟಿಕ್ ಆಗ್ತದೆ. ಈ 84 ಇದ್ದರೆ ಮಾತ್ರ, ಮತ್ತು 48 ಇದ್ದರೆ ಮಾತ್ರ, ಇದರಲ್ಲಿ ಯಾವುದಾದ್ರೂ ಒಂದು ಬರ್ಬೋದು. ನಾನು ಕುಡಿಯಲ್ಲಲ್ಲಪ್ಪ ಹಂಗಲ್ಲ, ಬೇಕಾದ್ರೆ ಒಂದು ಸಿಗರೇಟ್ ಸೇದ್ಬೋದು, ಇಲ್ಲ ತಂಬಾಕು ತಿನ್ಬೋದು, ಈ ಥರದ್ದೆಲ್ಲ ಇರುತ್ತೆ. ಈ ಥರ ಇರೋದ್ರಿಂದ ಇವ್ರಿಗೆ ಯಾವುದನ್ನ ಒಂದು ಕಾಯಿಲೆ ಬಂದರೆ ಅಷ್ಟು ಬೇಗ ವಾಸಿಯಾಗಲ್ಲ. ಮೈಂಡಲ್ಲಿ ಇಟ್ಕೊಳ್ಳಿ, Mobile ನಂಬರ್ನಲ್ಲಿ 84 ಆಗಲಿ 48 ಗನ ಇದ್ದರೆ ಈ ಥರ ತೊಂದರೆ ಆಗುತ್ತೆ. ನೆಕ್ಸ್ಟು ಈಗ Name ನಂಬರ್ ಟೋಟಲ್ನಲ್ಲಿದ್ದರೆ, ಟೋಟಲ್ Name ನಂಬರ್ ಇದ್ದರೆ ಏನು ತೊಂದರೆ ಆಗುತ್ತೆ ಅಂತ ನೋಡೋಣ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ನೋಡ್ಕೊಳ್ಳಿ. ಒಬ್ಬ ಮನುಷ್ಯನಿಗೆ Name ನಂಬರು ಟೋಟಲಲ್ಲಿ 48 ಆಗಲಿ 84 ಗನ ಬಂದರೆ ಇವ್ರು ಯಾವ ಥರ ಇರ್ತಾರೆ ಅಂದರೆ, ರಾಜು ಅಂತ ಇಟ್ಕೊಳ್ಳಿ, ಇದನ್ನು ಕೂಡಿದ್ರೆ ಬರಲ್ಲ, 7 8 9 10 ಬರ್ತಾ ಇದೆ. ಈ ಥರ ಎಕ್ಸಾಂಪಲ್, ಈ ಥರ ಒಂದು ನೇಮ್ ಕೂಡಿದ್ರೆ 48 ಆಗಲಿ 84 ಗನ ಬಂದರೆ, ಇವರು 48 ಗನ ಬಂದರೆ, ಗುಡ್ಡದ ಹೇಳ್ತೀನಿ ಫಸ್ಟು, ಆಮೇಲೆ ಬ್ಯಾಡ್ ಬಗ್ಗೆ ಹೋಗೋಣ. ಗೌರ್ಮೆಂಟ್ ಸ್ಟ್ರಕ್ಚರ್ಸ್ ಆ ಸೆಕ್ಟರಲ್ಲಿ, ಆ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದ ಕೆಲಸಗಳಲ್ಲಿ ಸಕ್ಸಸ್ ಇರುತ್ತೆ ಇವ್ರಿಗೆ. ಯಾಕಂದರೆ 8 ಅನ್ನೋ ನಂಬರ್ ಇರೋದ್ರಿಂದ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದ ಜಾಗಗಳಲ್ಲಿ ಇವ್ರಿಗೆ ಸಕ್ಸಸ್ ಇರುತ್ತೆ. ಅದು ಬಿಟ್ಟು ಯಾರ್ದನ್ನ Name ನಂಬರ್ 48 ಆಗಲಿ 84 ಗನ ಇದ್ದರೆ ಎಬೋ 35 ಇಯರ್ಸ್ ಆಫ್ಟರ್ ಇವ್ರಿಗೆ ಸಕ್ಸಸ್ ರೇಟ್ ಕಾಣಿಸುತ್ತೆ, ಅದಕ್ಕೆ ಮುಂಚೆ ಕಾಣಿಸೋದಿಲ್ಲ. Name ನಂಬರ್ 48 ಆಗಲಿ 84 ಗನ Name ನಂಬರ್ ಟೋಟಲ್ ಗನ ಇದ್ರೆ, ಅರ್ಥ ಮಾಡ್ಕೊಂಡ್ರ? ಇನ್ನೊಂದು ಸರ್ತಿ ಹೇಳ್ತೀನಿ ನೋಡಿ. ಇದು ರಾಜು ಅಂದ್ರೆ 10 ಬಂತು, ಅದೇ ಥರ ಬೇರೆ ಯಾವ್ದಾದ್ರು ಇನ್ನು ದೊಡ್ಡ ಹೆಸರು ಇರ್ತದೆ, ಆವಾಗ 48 ಆಗಲಿ 84 ಈ ಥರ ಟೋಟ್ಲ್ ಬಂದರೆ ಆವಾಗ 35 ಇಯರ್ಸ್ ಎಬೋ ಆವಾಗ ಇವ್ರಿಗೆ ಸಕ್ಸಸ್ ರೇಟ್ ಅನ್ನೋದು ಕಾಣಿಸುತ್ತೆ. ಇನ್ನು ಬ್ಯಾಡ್ ಇದ್ ನೋಡೋಣ, ಅಂದರೆ ಏನು ಕೆಟ್ಟದ್ದು ಬರ್ತದೆ ಇವ್ರಿಗೆ. ಯಾಕಂದರೆ ಯಾವಾಗ ಈ ನಂಬರ್ ಅಷ್ಟು ಒಳ್ಳೆ ನಂಬರ್ ಅಲ್ಲ. ಒಂದು ರಾಹು ನಂಬರು, ಒಂದು ಶನಿ ನಂಬರು. ಆಮೇಲೆ ಯಾವಾಗಲೂ ಕೆಟ್ಟದ್ದು ಥಿಂಕ್ ಮಾಡ್ತಾ ಇರ್ತಾರೆ ಈ 40 ನಂಬರ್ಗನ ಇದ್ರೆ. Name ಹೆಸರಿನಲ್ಲಿಗನ ಬಂದುಬಿಡ್ತು ಅಂದರೆ ಯಾವಾಗಲೂ ಕೆಟ್ಟದ್ದು ಅಂದರೆ ಬ್ಯಾಡ್ ಥಿಂಕಿಂಗ್, ಬೇಡದೇ ಇರೋದೆಲ್ಲ ಯೋಚನೆ ಮಾಡೋದು, ಈ ಥರ ಥಿಂಕಿಂಗ್ಸು ಇವ್ರಿಗಿರುತ್ತೆ. ನೆಕ್ಸ್ಟು ಹೆವಿ ಹಾರ್ಡ್ ವರ್ಕ್ ಮಾಡ್ತಾರೆ ಇವರು. ಹೆವಿ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ ಈ ನಂಬರ್ಸ್ಗನ ನೇಮಲ್ಲಿಗನ ಇದ್ದರೆ ಪಕ್ಕ 100% ಬರ್ದಿಟ್ಕೊಳ್ಳಿ. ಯಾರ ಹೆಸರು ಟೋಟ್ಲಲ್ಲಿಗನ ಇದ್ಗನ ಬಂತು Name ಟೋಟಲಲ್ಲಿ ಹೆವಿ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ ಇವರು. ಅದಾದಮೇಲೆ ಇವ್ರ ಫ್ಯೂಚರ್ ಬಗ್ಗೆ ಇವರು ಥಿಂಕ್ ಮಾಡೋದಿಲ್ಲ, ಇದು ಮೇಯ್ನು. ನಾನು ಅವನ ಬಗ್ಗೆ ಅವ್ರ ಜೀವನ, ಫ್ಯಾಮಿಲಿ, ಅಣ್ಣ ತಮ್ಮ ಮಕ್ಕಳಿದ್ರು ಅವ್ರ ಬಗ್ಗೆ ಕೇರ್ ತಗೊಳೋದಿಲ್ಲ ಇವರು. ಯಾಕಂದರೆ ಅವ್ರ ಫ್ಯೂಚರ್ ಬಗ್ಗೆ ಯೋಚನೆನೇ ಇರಲ್ಲ ಅವ್ರಿಗೆ. ಏನು ಮಾಡ್ಬೇಕಂತ ಗೊತ್ತಿಲ್ಲ, ಏನು ನಡೀತಾ ಇದ್ರೆ ಅದು ನಡೀತಾ ಇರಲಿ ಅನ್ನೋ ಕಾನ್ಸೆಪ್ಟು ಈ ನಂಬರ್ಸ್ ಮಾಡಿಬಿಡ್ತದೆ. ಇದು Name ನಂಬರಲ್ಲಿ ಯಾವುದೇ ಕಾರಣಕ್ಕೆ ಬರಬಾರ್ದು. ಇದು ಒಂದು ಕಾರಣ. ಆದರೆ ಇವ್ರು ಏನಾದರೂ ಜಾಬ್ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಜಾಬ್ ಯಾವ್ದಾದ್ರು ಕಂಪ್ನಿಯಲ್ಲಿ ಏನಾದರೂ ಈ 48 ಆಗಲಿ 84 ಗನ ಇತ್ತು ಅಂತ ಇಟ್ಕೊಳ್ಳಿ, ಅವ್ರ ಟೋಟಲ್ ಪ್ರೊಫೆಷನಲ್ ಜಾಬ್ನಲ್ಲಿ ಸ್ಟ್ರಗಲ್ ಆಗ್ತಾ ಇರ್ತದೆ. ಸ್ಟ್ರಗಲ್ ಅಂದರೆ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ, ಆ ಮ್ಯಾನೇಜರ್ ಬಂದು ಬೈತಾ ಇರ್ತಾನೆ, ಏಯ್ ಯಾಕೋ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಅವ್ನು ಕರೆಕ್ಟಾಗಿ ಮಾಡ್ತಾ ಇದ್ರು ಬಂದು ಬೈಸ್ಕೊಂಡು, ಯಾಕಂದರೆ ಆ ಥರ ಯೋಗನ ಇದು ತಂದು ಕೊಡ್ತದೆ ಇದು ಈ ನಂಬರ್. ಯಾಕಂದರೆ ಒಂದು ರಾಹು ಒಂದು ಶನಿ ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಳ್ಳಿ, ಈ ನಂಬರ್ಸು ಬರಬಾರ್ದು. ಮೊಬೈಲಲ್ಲೂ ಬರಬಾರ್ದು, ವೆಹಿಕಲ್ಸಲ್ಲೂ ಬರಬಾರ್ದು, Name ನಂಬರಲ್ಲೂ ಬರಬಾರ್ದು. ಈ ಥರ ನಂಬರ್ ಬರಲೇಬಾರ್ದು. ಸೆಕೆಂಡ್ ಥಿಂಗ್ ಇನ್ನೊಂದೇನೆಂದರೆ, ಇವ್ರಿಗೆ ಈ Name ನಂಬರ್ಗನ ಇದ್ದರೆ, ಈ ಥರ Name ನಂಬರ್ಗನ ಇದ್ದರೆ ಸೆಕ್ಸುವಲ್ ಲೈಫಲ್ಲಿ ಕೊರತೆ ಅನ್ನೋದು ಕಾಣಿಸುತ್ತೆ. ಇದು ಮೈಂಡಲ್ಲಿರಲಿ. ನೇಮಲ್ಲಿಗನ ಹಸ್ಬೆಂಡ್ಗನ ಬಂದರೆ ಸೆಕ್ಸುವಲ್ ಲೈಫಲ್ಲಿ ಕೊರತೆ ಅನ್ನೋದು ಕಾಣಿಸ್ಬಿಡ್ತದೆ ಅವ್ರಿಗೆ. ಇದನ್ನು ಮೈಂಡ್ ಸೆಟ್ಟಲ್ಲಿ ಇಟ್ಕೋಬೇಕು, ಇದು ಇರಬಾರ್ದು. ಇಲ್ಲಿ ಕೂಡ ಅದು ಅದೇ ಥರ ಬರುತ್ತೆ, ಮತ್ತು Mobile ನಂಬರಲ್ಲೂ ಕೂಡ ಅದೇ ಥರ ರಿಪೀಟ್ ಆಗುತ್ತೆ. Mobile ನಂಬರಲ್ಲೂ ಆಗ್ಬಿಡುತ್ತೆ, Name ನಂಬರಲ್ಲೂ ಆಗ್ಬಿಡುತ್ತೆ. ಈ ಥರದಕ್ಕೆ ಅವಕಾಶ ಕೊಡಬಾರ್ದು ಮೊಬೈಲ್ನಲ್ಲಿ. ಅದಕ್ಕೆ ಹೇಳೋದು 2 4 8 ಅನ್ನೋ ಸಂಖ್ಯೆಗಳು ಬರಬಾರ್ದು ಅಂತ ಹೇಳೋದು. 2 ಅಕಸ್ಮಾತ್ ಬಂದ್ರೂ ಅದು ನ್ಯೂಟ್ರಲ್ ಆಗುತ್ತೆ, ಇದು ಸಮ್ಟೈಮ್ಸ್ ಓಕೆ. ಈ 4 8 ಅನ್ನೋದು ಕಂಪಲ್ಸರಿ ಬರಬಾರ್ದು ಮೊಬೈಲ್ನಲ್ಲಿ. ನೀವು ಮೊಬೈಲಲ್ಲಾದರೂ ತಗೊಳ್ಳಿ, ವೆಹಿಕಲಲ್ಲಾದರೂ ತಗೊಳ್ಳಿ, ಈ ನಂಬರ್ಸ್ನ ಅವಾಯ್ಡ್ ಮಾಡಬೇಕು, ಇವು ಬರಲೇಬಾರ್ದು. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಇನ್ನೂ ಒಂದು Vehicle ನಂಬರ್ನಲ್ಲಿ 2 4 6 8 ಈ ಥರ ಕೂಡ ಬರಬಾರ್ದು. ಯಾಕಂದರೆ ಇಲ್ಲಿ ಕೂಡ ಇದೆ, ಇಲ್ಲಿ ಕೂಡ ಇದೆ, ಬರಬಾರ್ದು. ನಾನು ಆವಾಗಲೇ ಏನು ಮಾಡಿದೆ, ಈ ಥರ ಬರ್ದೆ, ಈ ಥರ ಬಂದ್ರೂ ರಾಂಗೆ, ಈ ಥರ ಬರೆದ್ರೂ ರಾಂಗೆ. ಅಂದರೆ ಬರೆದ್ರೆ ಅಂತಲ್ಲ, ಬಂದರೆ ಬರ್ಕೂಡ್ದು ಈ ಥರ ನಂಬರ್ಸು. ಅದ್ರ ಜೊತೆಗೆ Vehicle ನಂಬರ್ನು ತುಂಬ ಜನ ಕೇಳ್ತಾ ಇದ್ದೀರಾ, Vehicle ನಂಬರ್ಸ್ ಬಗ್ಗೆ ತಿಳಿಸ್ಕೊಡಿ ಅಂತ. 4 ಡಿಜಿಟ್ ಬಂದ್ಬಿಟ್ಟು Vehicle ನಂಬರ್ ಆಗೋದಿಲ್ಲ. ಇದು ಇಂಪಾರ್ಟೆಂಟು, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಮೊನ್ನೆನೇ ತಿಳಿಸೋಣ ಅಂತಿದ್ದೆ. Vehicle ನಂಬರ್ ನೋಡೋದು ಅದಲ್ಲ ಪದ್ಧತಿ, Vehicle ನಂಬರ್ ನೋಡೋ ಪದ್ಧತಿನೇ ಬೇರೆ ಇದೆ. ಫಾರ್ ಎಕ್ಸಾಂಪಲ್ Vehicle ನಂಬರ್ ಬಗ್ಗೆ ಹಾಕ್ತೀನಿ ನೋಡಿ. ಈ ತರ ಇರುತ್ತೆ Vehicle. ಯಾಕಂದ್ರೆ ರಿಜಿಸ್ಟ್ರೇಷನ್ ಆಗೋ ನಂಬರ್ ಈ ತರ ಇರುತ್ತೆ. ಎಲ್ಲರೂ ಏನ್ ತಿಳ್ಕೊಂತಾರೆ, ಇದು 7 6 13 14 15 ಈ ತರ ಹಾಕ್ಬಿಟ್ಟು ಒಳ್ಳೆ ಸಂಖ್ಯೆ ಇದು, ಇದು 6ನೇ ನಂಬರಲ್ಲಿ ಇದೆ Vehicle ಅಂತ ಈ 4 ನಂಬರ್ ಮಾತ್ರ ನೋಡ್ತಾರೆ. ಇದು ತುಂಬಾ ತಪ್ಪು. ಯಾಕಂದ್ರೆ ಈ ತರ ಗ್ರೋತ್ ಕೊಡೋದಲ್ಲ Vehicle ನಂಬರ್. Vehicle ಆಗಲಿ, ಬಸ್ ಆಗಲಿ, ಕಾರ್ ಆಗಲಿ, ಟೂ ವೀಲರ್ ಆಗಲಿ, ಯಾವುದೇ ವೆಹಿಕಲ್ಗಾಗಲಿ ರಿಜಿಸ್ಟ್ರೇಷನ್ ಅಲ್ಲಿ ಏನ್ ನಂಬರ್ಸ್ ಬರುತ್ತೋ ಅದೆಲ್ಲ ಇಲ್ಲಿ ಇರಬೇಕು. ಟೋಟಲ್ ಹಾಕಿದ್ರೇನೆ ಸರಿ ಹೋಗೋದು. ಅದನ್ನು ಒಂದ್ಸತಿ ತೋರಿಸ್ತೀನಿ ನೋಡಿ. ಕೆ ಅಂದ್ರೆ 2, ಎ ಅಂದ್ರೆ 1, ಮತ್ತೆ 0 ಹಾಕೊಂಡಿದೀವಿ, ಮತ್ತೆ 3 ಇದೆ, ಎಂ ಅಂದ್ರೆ 4, ಎಚ್ ಅಂದ್ರೆ 5. ಈ ತರ ಈ ನಂಬರ್ಸ್ನ ಮತ್ತೆ ಈ ನಂಬರ್ಸ್ನ ಕೂಡಿದ್ರೆ ಟೋಟಲ್ ಎಷ್ಟು ಬರುತ್ತೋ ಅದು ಟೋಟಲ್ ನಂಬರ್, Vehicle ನಂಬರ್ ಆಗೋದು. ಈ ತರ ತಿಳ್ಕೊಳ್ಳಿ, ಬರ್ಕೊಳ್ಳಿ ಇದನ್ನ. ಬೇಕಾದ್ರೆ ಗಾಡಿದ Vehicle ನಂಬರ್ ನೋಡ್ಬೇಕಾದ್ರೆ ಈ ತರನೇ ಬರ್ಕೋಬೇಕು. ಕೆ ಅಂದ್ರೆ 2, ಎ ಅಂದ್ರೆ 1, 0 ಅಂದ್ರೆ 0ನೇ, 3 ಅಂದ್ರೆ 3, ಎಂ ಅಂದ್ರೆ 4, ಎಚ್ ಅಂದ್ರೆ 5. ಇದನ್ನೆಲ್ಲ ಕೂಡ್ಕೋಬೇಕು. ಅದ್ರ ಜೊತೆಗೆ ಈ 4 ನಂಬರ್ನು ಕೂಡಿ ಟೋಟಲ್ ಬಂದ್ರೆ ಇವಾಗ 28 ಬಂತು ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇದು ಮತ್ತೆ ಇದು ಕೂಡಿದ್ರೆ 28 ಬಂತು ಅನ್ಕೊಳ್ಳಿ. 28 ಅಲ್ಲ ಲೆಕ್ಕ. ಇದನ್ನ ಮತ್ತೆ ಸಿಂಗಲ್ ಡಿಜಿಟ್ ಮಾಡಬೇಕು. 2 + 8 ನ 10 ಬರುತ್ತೆ. ನಿಮ್ಮ Vehicle ನಂಬರ್ ಏನು ಅಂದ್ರೆ 10 ಅಂತ ಹೇಳ್ಬಾರ್ದು. ಇದನ್ನು ಡಬಲ್ ಡಿಜಿಟ್ ಬಂದ್ರೆ ಮತ್ತೆ ಸಿಂಗಲ್ ಡಿಜಿಟ್ ಮಾಡಬೇಕು. 1 + 0 1. ಫಾರ್ ಎಕ್ಸಾಂಪಲ್ ಇದೆಲ್ಲ ಕೂಡಿದಾಗ 28 ಬಂದ್ರೆ ಈ Vehicle ನಂಬರ್ ಬಂದು ಒಂದನೇ ನಂಬರ್ ಇಲ್ಲದೆ ಅಂತ ಗೊತ್ತಾಗುತ್ತೆ. ಈ ತರ ತಿಳ್ಕೊಳೋದು. ಸರಿ, ಒಂದೇ ನಂಬರಲ್ಲಿ ಬಂದ್ರೆ ಒಳ್ಳೇದು, ಒಂದು ಅಂದ್ರೆ ಒಳ್ಳೇದೇ ತಾನೇ, ಇದನ್ನ ಕೆಟ್ಟದ್ದೇನಲ್ಲ. ಆದ್ರೆ ಎಲ್ಲರಿಗೂ ಈ ನಂಬರ್ ಒಂದನೇ ನಂಬರ್ ಯೂಸ್ ಆಗತ್ತಾ? ಆಗಲ್ಲ. ಯಾಕಂದ್ರೆ ಅವ್ರ ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ಆ ಥರ ನಂಬರ್ನೇ ಇಟ್ಕೋಬೇಕೇ ಹೊರತು ಈ ಲಾಸ್ಟ್ ಟೋಟಲ್ ಸಿಂಗಲ್ ಡಿಜಿಟ್ ಬರೋ ನಂಬರ್ ಅವ್ರ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಬೇಕು. ಆ ಥರ ಮ್ಯಾಚ್ ಆಗದಿರ ಫಾರ್ ಎಕ್ಸಾಂಪಲ್ ಅವ್ರು 6ನೇ ತಾರೀಕು ಹುಟ್ಟಿರ್ತಾರೆ, 6/2/2000 ಹುಟ್ಟಿರ್ತಾರೆ.
ಈ ಡೇಟಲ್ಲಿ ಹುಟ್ಟಿರೋರಿಗೆ ಒಂದು ಈ Vehicle ತಗೊಂಡ್ರೆ ಸೂಟ್ ಆಗುತ್ತಾ? ಖಂಡಿತ ಸೂಟ್ ಆಗಲ್ಲ. ರೀಸನ್ ಏನಂದ್ರೆ ಇದು 1ನೇ ನಂಬರು, ಇದು 6ನೇ ನಂಬರು. 1ಕ್ಕೂ 6ಗೆ ಆಗಲ್ಲ, 6ಕ್ಕೂ 2 ಆಗಲ್ಲ, 6ಕ್ಕೂ 3 ಆಗಲ್ಲ. ಈ ಥರ ಇರುತ್ತೆ. 1ಕ್ಕೆ 6 ಆಗಲ್ಲ, 6ಕ್ಕೆ 2 ಆಗಲ್ಲ, 6ಕ್ಕೆ 3 ಆಗಲ್ಲ. ಈ ಥರ ಇನ್ನು ಬೇಜಾನ್ ಸಂಖ್ಯೆಗಳಿದೆ ನ್ಯೂಮರಾಲಜಿ ಪ್ರಕಾರ. ಈ ಸಂಖ್ಯೆಗಳು ಒಂದಕ್ಕೊಂದಕ್ಕೆ ಆಗಲ್ಲ. ಈ ಥರ ನೋಡಿಕೊಂಡು Vehicle ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು. Mobile ನಂಬರ್ ತಗೋಬೇಕಾದ್ರೂ ಕೂಡ ಮ್ಯಾಕ್ಸಿಮಮ್ 48 ಅವಾಯ್ಡ್ ಮಾಡಿ. 2 ಬಂದರೆ ಕೆಲವು ಸಂದರ್ಭದಲ್ಲಿ ಬರಬಾರ್ದು, ಕೆಲವು ಸಂಖ್ಯೆಗಳ ಜೊತೆಗೆ ಬರಬಾರ್ದು. 2 ಬಂದರೆ ಏನು ತೊಂದರೆ ಇಲ್ಲ, ತೋರಿಸ್ತೀನಿ ನೋಡಿ ಯಾವ ನಂಬರ್ ಜೊತೆಯಲ್ಲಿ ಬರಬಾರ್ದು. 21 ಬರಂಗಿಲ್ಲ, ಮತ್ತೆ 29 ಬರಂಗಿಲ್ಲ. ಇದು ಯಾರಿಗೆ ಬರ್ಬೋದಪ್ಪ ಅಂದ್ರೆ ಕೆಲವ್ರಿಗೆ ಬರ್ಬೋದು. ಇದು ಅದು ನನ್ನ ಮೊಬೈಲಲ್ಲಿದೆ, ಬೇಕಾದ್ರೆ ನೋಡಿ. 29696 ಇದೆ. ಅದು ಕೆಲವ್ರಿಗೆ ಮಾತ್ರ ಬರುತ್ತೆ, ಯಾಕಂದ್ರೆ ಅವ್ರ ಬರ್ತ್ ನಂಬರ್ಗೆ ಅದು ಮ್ಯಾಚ್ ಆಗುತ್ತೆ. ಆ ಥರ ಇದ್ದಾಗ ಮಾತ್ರ ಈ ಥರ ತಗೋಬೇಕು, ಇಲ್ಲಾಂದ್ರೆ ತಗೊಂಬಾರ್ದು. ಅವಾಯ್ಡ್ ಮಾಡಬೇಕಾಗಿರೋ ನಂಬರ್ಸ್ ಏನಪ್ಪ, ಈ 48 ಮೊಬೈಲಲ್ಲೂ ಬೇಡ, Vehicle ನಂಬರಲ್ಲೂ ಬೇಡ, Name ನಂಬರಲ್ಲೂ ಬೇಡ. ಯಾವುದೇ ಕಾರಣಕ್ಕೆ ಈ ಸಂಖ್ಯೆಯನ್ನು ಅವಾಯ್ಡ್ ಮಾಡಿ. Thanks ವೀಕ್ಷಕರೇ. Vehicle ನಂಬರ್ ಕೇಳಿದ್ರಿ, ಅದಕ್ಕೆ Vehicle ನಂಬರ್ನ ಯಾವ ಥರ ಕೂಡ್ಕೋಬೇಕು ಮತ್ತು ಅದು ಯಾವ ಥರ ಬರುತ್ತೆ ಅಂತ ತಿಳಿಸಿದ್ದೀನಿ. Thank you, thank you very much.